ಎಲ್ಲರಿಗೂ ನಮಸ್ಕಾರಗಳು. ನನ್ನ ದೇಶ ನನ್ನ ಹೆಮ್ಮೆ ಭಾರತ ಪ್ರಬಂಧ, ನನ್ನ ದೇಶದ ಬಗ್ಗೆ ಪ್ರಬಂಧ, ನನ್ನ ದೇಶ ನನ್ನ ಹೆಮ್ಮೆ ಪ್ರಬಂಧ, ಭಾರತ ದೇಶದ ಬಗ್ಗೆ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ನನ್ನ ದೇಶವನ್ನು ಪರ್ಯಾಯ ದ್ವೀಪ, ಉಪಖಂಡ ಎಂದು ಕೂಡ ಕರೆಯುವವರು. ನಮ್ಮ ದೇಶವು ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ, ಪಂಜಾಬ್ನಿಂದ ಮಣಿಪುರದವರೆಗೆ ಹಬ್ಬಿದೆ. ನಮ್ಮ ದೇಶವನ್ನು ಪರ್ಯಾಯ ದ್ವೀಪ, ಉಪಖಂಡ ಎಂದು ಕರೆಯುವರು. ನಮ್ಮ ದೇಶವು ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ, ಪಂಜಾಬ್ನಿಂದ ಮಣಿಪುರದವರೆಗೆ ಹಬ್ಬಿದೆ. ನಮ್ಮ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸ್ಲಾಮಿ, ಬೌದ್ಧ, ಜೈನ ಮುಂತಾದ ವಿವಿಧ ಮತದವರು ಇದ್ದಾರೆ. ನಮ್ಮ ದೇಶ ಸುಂದರವಾದ ದೇಶ. ನನ್ನ ದೇಶ ನನ್ನ ಹೆಮ್ಮೆ, ಅದ್ಭುತವಾದ ದೇಶ. ನಮ್ಮ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸ್ಲಾಂ, ಬೌದ್ಧ, ಜೈನ್ ಮುಂತಾದ ವಿವಿಧ ಮತದವರು ಇದ್ದಾರೆ. ಕನ್ನಡ, ಹಿಂದಿ, ಬಂಗಾಳಿ, ಪಂಜಾಬಿ, ಮರಾಠಿ, ತೆಲುಗು, ತಮಿಳು, ಮಲಯಾಳಿ ಭಾಷೆ ಮಾತನಾಡುವ ಜನರು ಇದ್ದಾರೆ. ಬಹುಧರ್ಮ, ಬಹುಭಾಷೆ, ಬಹುವೇಷ ಹೊಂದಿರುವ ಬಹುದೊಡ್ಡ ದೇಶ ನಮ್ಮದು. ಕನ್ನಡ, ಹಿಂದಿ, ಬಂಗಾಳಿ, ಪಂಜಾಬಿ, ಮರಾಠಿ, ತೆಲುಗು, ತಮಿಳು, ಮಲಯಾಳಿ ಭಾಷೆ ಮಾತನಾಡುವ ಜನರಿದ್ದಾರೆ. ಬಹುಧರ್ಮ, ಬಹುಭಾಷೆ, ಬಹುವೇಷ ಹೊಂದಿರುವ ಬಹುದೊಡ್ಡ ದೇಶ ನಮ್ಮದು. ನಮ್ಮ ದೇಶದಲ್ಲಿ ಗಂಗಾ, ಯಮುನಾ, ಸಿಂಧು, ಕಾವೇರಿ, ಗೋದಾವರಿ ಮುಂತಾದ ನದಿಗಳು ಹರಿಯುತ್ತವೆ. ಹಾಗೂ ನನ್ನ ಭಾರತ ಶ್ರೇಷ್ಠ ಭಾರತ. ಭಾರತವು ಒಂದು ಸಂಯುಕ್ತ ಗಣರಾಜ್ಯವಾಗಿದ್ದು 28 ರಾಜ್ಯಗಳು ಮತ್ತು 8 ಕೇಂದ್ರಾಡಳಿತ ಪ್ರದೇಶಗಳನ್ನು ಒಳಗೊಂಡಿದೆ. ಹಾಗೂ ನಮ್ಮ ದೇಶದ ರಾಜಧಾನಿ ದೆಹಲಿಯಾಗಿದೆ. ಭಾರತವು ಒಂದು ಸಂಯುಕ್ತ ಗಣರಾಜ್ಯವಾಗಿದ್ದು 28 ರಾಜ್ಯಗಳು ಮತ್ತು 8 ಕೇಂದ್ರಾಡಳಿತ ಪ್ರದೇಶಗಳನ್ನು ಒಳಗೊಂಡಿದೆ. ಹಾಗೂ ನಮ್ಮ ದೇಶದ ರಾಜಧಾನಿ ದೆಹಲಿಯಾಗಿದೆ. ಭಾರತ ದೇಶದ ಸಂಸ್ಕೃತಿಯು ಬಹಳ ಶ್ರೀಮಂತವಾಗಿದ್ದು ಶಿಲ್ಪಕಲೆ, ಧಾರ್ಮಿಕ ಪದ್ಧತಿಗಳು ಮತ್ತು ವಿವಿಧ ಪಂಗಡಗಳು ಸಮೃದ್ಧತೆಯಿಂದ ಕೂಡಿದೆ. ನಮ್ಮ ತ್ರಿವರ್ಣ ಧ್ವಜವು ಧೈರ್ಯ, ತ್ಯಾಗ, ಶಾಂತಿ, ಸತ್ಯ ಮತ್ತು ಪ್ರಕೃತಿಯೊಂದಿಗಿನ ಬಾಂಧವ್ಯದ ಸಂಕೇತವಾಗಿದೆ. ಭಾರತ ದೇಶದ ಸಂಸ್ಕೃತಿಯು ಬಹಳ ಶ್ರೀಮಂತವಾಗಿದ್ದು ಶಿಲ್ಪಕಲೆ, ಧಾರ್ಮಿಕ ಪದ್ಧತಿಗಳು ಮತ್ತು ವಿವಿಧ ಪಂಗಡಗಳ ಸಮೃದ್ಧತೆಯಿಂದ ಕೂಡಿದೆ. ನಮ್ಮ ತ್ರಿವರ್ಣ ಧ್ವಜವು ಧೈರ್ಯ, ತ್ಯಾಗ, ಶಾಂತಿ, ಸತ್ಯ ಮತ್ತು ಪ್ರಕೃತಿಯೊಂದಿಗಿನ ಬಾಂಧವ್ಯದ ಸಂಕೇತವಾಗಿದೆ. ಉಪಸಂಹಾರ: ನಾವು ಭಾರತೀಯರು ಎಲ್ಲರೂ ಒಂದೇ. ನಮ್ಮ ದೇಶದ ಪ್ರೀತಿ ಮತ್ತು ಹೆಮ್ಮೆಯನ್ನು ಕಾಪಾಡಲು ಪ್ರಾಣ ತ್ಯಾಗ ಮಾಡಲು ಸಹ ಸಿದ್ಧವಾಗಿರುತ್ತೇವೆ. ಹಾಗೂ ನನ್ನ ದೇಶ ಸುಂದರವಾದ ದೇಶ ಮತ್ತು ಸಾಗರಗಳಿಂದ ಕೂಡಿದ ಸುಂದರ ದೇಶವಾಗಿದೆ. ಜೈ ಭಾರತಾಂಬೆ. ನಾವು ಭಾರತೀಯರು ಎಲ್ಲರೂ ಒಂದೇ. ನಮ್ಮ ದೇಶದ ಪ್ರೀತಿ ಮತ್ತು ಹೆಮ್ಮೆಯನ್ನು ಕಾಪಾಡಲು ಪ್ರಾಣ ತ್ಯಾಗ ಮಾಡಲು ಸಹ ಸಿದ್ಧವಾಗಿರುತ್ತೇವೆ. ಹಾಗೂ ನನ್ನ ದೇಶ ಸುಂದರವಾದ ದೇಶ ಮತ್ತು ಸಾಗರಗಳಿಂದ ಕೂಡಿದ ಸುಂದರ ದೇಶವಾಗಿದೆ. ಜೈ ಭಾರತಾಂಬೆ. ನನ್ನ ದೇಶ ನನ್ನ ಹೆಮ್ಮೆ ಎಂದು ಹೇಳುತ್ತಾ ಈ ಚಿಕ್ಕ ಭಾಷಣ ಮುಗಿಸುತ್ತೇನೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.